ಹುಲಿ ನಮಗೆ ತೊಂದರೆ ಕೊಡ್ತಾ ಇದೆ, ಸಾಯಿಸ್ಬಿಡಿ. ಹುಲಿಗಳು ಮೂರು ಕಾರಣಗಳಿಂದ ನಾಶವಾಗ್ತವೆ. ಕಾಡಿನ ಪ್ರದೇಶ ಕಡಿಮೆ ಆಗ್ತಾ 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 ನ್ಯಾಚುರಲಿ ಹುಲಿಗಳಿಗೆ ಬೇರೆ ಎಲ್ಲೂ ಹೋಗಕ್ಕೆ ಅವಕಾಶ ಇರೋದಿಲ್ಲ.
ಸೊ ಹುಲಿಗಳ ಎಣಿಕೆ ಹೇಗಾಗುತ್ತೆ ಕಾಡಲ್ಲಿ?
ಇವಾಗ ಪ್ರತಿ ಹುಲಿಗೆ ಒಂದು ವಾರಕ್ಕೆ ಒಂದು ಜಿಂಕೆ ಬೇಕು. ನಾನು ನನ್ನ ಮೊದಲನೇ ಹುಲಿ ನೋಡಿದ್ದು 16 ವರ್ಷದ ನಂತರ. ಇವಾಗ ದರ್ಶನ್ ಅವ್ರ ಬಗ್ಗೆ ನಾವು ಮಾತಾಡ್ಲೇಬೇಕು.
ವೀಕ್ಷಿಸಿ ನಾಳೆ ಬೆಳಗ್ಗೆ 8:30ಕ್ಕೆ ನಿಮ್ಮ Pratidhwani ನ್ಯೂಸ್ನಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.